ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ವ್ಯಾಸಾಯ ಭವನಾಶಾಯ ಶ್ರೀಶಾಯ ಗುಣರಾಶಯೇ ಹೃದಯಾಯ ಶುದ್ಧ ವಿದ್ಯಾಯ ಮಧ್ವಾಯ ಚ ನಮೋ ನಮಃ.
ನಾವು ನಿನ್ನೆ ದಿನ ಸೇರಿದಾಗ ಪ್ರಕೃತಿಯ ಪಾಠದಲ್ಲಿ ಅವಧೂತ ಏನೆಲ್ಲ ಕಲಿತೆ 24 ಜನಗಳಿಂದ ಅಂತ ರಾಜನಿಗೆ ಹೇಳ್ತಿದ್ದು ಕೇಳಿದ್ದೀವಿ. ಅದರಲ್ಲಿ ಪಂಚಭೂತಗಳಾಯಿತು, ಸೂರ್ಯ ಆಯಿತು, ಚಂದ್ರನಿಂದ ಏನು ಕಲಿತ ಅಂತ ಕೇಳಿದ್ದಾಯಿತು, ಪಾರಿವಾಳ, ಹೆಬ್ಬಾವು, ಸಮುದ್ರದಿಂದ ಏನು ಕಲಿತ ಅನ್ನೋದನ್ನು ಕೇಳಿದ್ದೇವೆ. ಮುಂದೆ ಒಂದು ಚಿಟ್ಟೆ ಹುಳುವಿನಿಂದ ಏನು ಕಲಿತೆ ಅಂತ ಅವಧೂತ ಹೇಳ್ತಾನೆ. ಚಿಟ್ಟೆ ಹುಳು ಅಂದರೆ ನೀವು ಏನು ತಿಳ್ಕೊಂಡಿದ್ದೀರಾ ಅಂದರೆ ಅದು ದೀಪದ ಹುಳು. ದೀಪದ ಹತ್ರ ಹೋಗುತ್ತೆ, ದೀಪ ಆನ್ ಆಗಿದ್ದರೆ ಇರುತ್ತೆ, ಇಲ್ಲದೇ ಇದ್ದರೆ ಬಿದ್ದು ಸಾಯುತ್ತೆ ಅದು. ಹಾಗೆ ಏನಕ್ಕೆ ಆ ಥರ ಆಗತ್ತೆ ಅಂದರೆ, ದೀಪನ ಅದು ಒಂದು ಹಣ್ಣು ಅಂತ ತಿಳಿದು ಅದ್ರ ಹತ್ರ ಹೋಗಿ ಹೋರಾಡ್ತಾ ಇರುತ್ತೆ ಅಥವಾ ಹರಿದಾಡ್ತಾ ಇರುತ್ತೆ, ಅದನ್ನು ಹಿಡಿಲಿಕ್ಕೆ ಅದು ಮಾಡ್ತಾ ಇರುತ್ತೆ, ಆದರೆ ಅದು ಸಿಗೋದಿಲ್ಲ, ಅದು ಹಣ್ಣಲ್ಲ ಅದು. ಅದರಿಂದ ಅದು ದೀಪ ಆರಿದ ತಕ್ಷಣ ಬಿದ್ದು ಸಾಯುತ್ತೆ. ಹಾಗೆ ನಾವು ಸಹ ಸಂಸಾರವನ್ನು ಒಂದು ರುಚಿಯಾದ ಹಣ್ಣು ಅಂತ ತಿಳಿದು ಹತ್ತಿರದಲ್ಲಿ ಹೋಗಿ ಹೋರಾಡಿ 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 ಕೊನೆಗೆ ಅದು ಹಣ್ಣಲ್ಲ ಅಂತ ಗೊತ್ತಾಗೋದೂ ಇಲ್ಲ ನಮಗೆ. ಆ ಸಂಸಾರದಲ್ಲಿ ಬಿದ್ದು ಹಾಗೇನೆ ಕೊನೆಗೊಂದು ದಿನ ಹಸು ನೀಗ್ತೇವೆ, ಸಾಯ್ತೇವೆ. ಹಾಗೆ ಇಲ್ಲದೇ ಇರುವುದನ್ನು ಇದೆ ಅಂತ ಪರಿಕಲ್ಪನೆ ಮಾಡಿಕೊಂಡು ಅದರ ಹತ್ರ ಹೋಗಿ ಅದೇ ಎಲ್ಲ ಅಂತ ತಿಳ್ಕೊಂಡು ಒದ್ದಾಡ್ತಾ ಕೊನೆಗೊಂದು ದಿನ ಪ್ರಾಣ ಬಿಡುವಂಥ ಸಂಸಾರದ ಬಂಧನ ಬೇಡ ನನಗೆ ಅಂತ ಹೇಳಿ ಚಿಟ್ಟೆ ಹುಳುವಿನಿಂದ ನಾನು ಪಾಠವನ್ನು ಕಲಿತೆ ಅಂತ ಅವಧೂತ ಹೇಳ್ತಾನೆ. ಆ ಅವಧೂತ ರಾಜನಿಗೆ ಒಂದು ಜೇನು ನೊಣದಿಂದ ನಾನು ಪಾಠ ಕಲಿತೆ ಅಂತ ಹೇಳ್ತಾನೆ. ಏನು ಪಾಠ ಕಲಿತೆ ಜೇನು ನೊಣದಿಂದ? ಜೇನು ನೊಣ ಅಲ್ಲದೀರ ಮತ್ತಾರೂ ಜೇನನ್ನು ಸಂಗ್ರಹಿಸುವ ವಿದ್ಯೆ ಕಲಿತಿಲ್ಲ ಇದುವರ ತನಕ. ಇಷ್ಟು ಸಾವಿರ ಸಾವಿರ ಲಕ್ಷ ವರ್ಷಗಳಾದ್ರೂ ಆ ಜೇನನ್ನು ಹೂವಿನಿಂದ ತಗೊಂಡು ಬಂದು ಹೇಗೆ ಸಂಗ್ರಹ ಮಾಡಬೇಕು ಅನ್ನೋದು ಆ ಜೇನು ನೊಣಕ್ಕೆ ಮಾತ್ರವೇ ಗೊತ್ತು. ಯಾವ ದೊಡ್ಡ ಸೈಂಟಿಸ್ಟ್ಗಳಿಗೂ ಅದು ಇನ್ನೂ ಇದುವರ ತನಕ ಗೊತ್ತಾಗಿಲ್ಲ. ಆದರೆ ಹಾಗೆ ತಂದಿಟ್ಟ ಸಂಗ್ರಹಿಸಿದ ಜೇನನ್ನು ಯಾರೋ ಒಬ್ಬರು ಮತ್ತೊಬ್ಬರು ಕೊಂಡೊಯ್ತಾರೆ, ಆದರೆ ಏನೂ ಮಾಡೋದಿಲ್ಲ. ಅದು ಮತ್ತೆ ಹೋಗುತ್ತೆ, ಮತ್ತೆ ಸಂಗ್ರಹಿಸುತ್ತೆ, ತರುತ್ತೆ, ಬೇಜಾರಿಲ್ದಿರ ಅದನ್ನು ಮಾಡ್ತಲೇ ಇರುತ್ತೆ, ಅದೇ ಅದರ ಕೆಲಸ. ಹಾಗೆ ನಾವು ಸಹ ಎಲ್ಲಿ ಒಳ್ಳೆಯದಿದೆಯೋ ಅದನ್ನೆಲ್ಲ ಸಂಗ್ರಹ ಮಾಡಿ ಮಾಡಿ ತಂದು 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 ಒಂದು ಕಡೆ ಇಟ್ಟು ಎಲ್ರಿಗೂ ಕೊಡ್ತಾ ಹೋಗಬೇಕು. ನಾವು ಕಲಿತ ವಿದ್ಯೆ ಇದು, ನಾವು ತಂದಿರೋದು ಒಳ್ಳೆಯದಿದು, ಇದನ್ನು ಬೇರೆಯವರು ತೊಗೊಂಡು ಹೋಗ್ಬಿಡ್ತಾರೆ ಅಂತ ಅಂದ್ಕೊಳ್ಳೋಕ್ಕೆ ಬಾರ್ದು. ಎಲ್ಲಿ ಒಳ್ಳೆಯದಿದೆಯೋ ಅದನ್ನು ಸಂಗ್ರಹಿಸಿ ಬೇರೆಯವರಿಗೆ ಕೊಡೋದಷ್ಟೇ ನಮ್ಮ ಕೆಲಸ ಆಗಬೇಕು, ಜೇನು ನೊಣದ ತರಹ ಅನ್ನೋದನ್ನು ನಾನು ಕಲಿತೆ ಅಂತ ಹೇಳಿ ಜೇನು ನೊಣದಿಂದ ಆ ಅವಧೂತ ರಾಜನಿಗೆ ಹೇಳ್ತಾನೆ. ಇವತ್ತಿಗೆ ಇಲ್ಲಿ ಈ ಚಿಂತನವನ್ನು ಮುಗಿಸೋಣ. ನಾಳೆ ದಿನ ಒಂದು ಆನೆಯಿಂದ ಪಾಠವನ್ನು ಕಲಿತೆ ಅಂತಾನೆ. ಆನೆಯಿಂದ ಏನು ಪಾಠ ಕಲಿತೆ ಅನ್ನೋದನ್ನು ನೋಡೋಣಂತೆ. ಕೃಷ್ಣಾರ್ಪಣ.